ಮರೆಯಲಾಗದ, ಬೆಲೆ ಕಟ್ಟಲಾಗದ ವ್ಯಕ್ತಿತ್ವ ಅಬ್ದುಲ್ ರಹಮಾನ್ ಹಾಜಿ ಸಂಕೇಶ್. ನಿಮ್ಮನ್ನ ಆಗಲೇ ನಾವು ಸ್ವಾಗತ ಮಾಡಬೇಕಿತ್ತು. ಸ್ವಾಗತ ಮಾಡುವಲ್ಲಿ ನಮಗೆ ಸ್ವಲ್ಪ ವಿಳಂಬವಾಗಿದೆ, ದಯವಿಟ್ಟು ಬೇಸರ ಮಾಡಬಾರದು. ಅಬ್ದುಲ್ ರಹಮಾನ್ ಹಾಜಿ ಸಂಕೇಶ್ ಇವರನ್ನ ಗುರುತಿಸಿ ಗೌರವಿಸುವಂತಹ ಒಂದು ಕಾರ್ಯಕ್ರಮಕ್ಕೆ ಮುಂದಾಗ್ತಾ ಇದ್ದೇವೆ. ನಿಮಗೆ ಈ ಒಂದು ವೇದಿಕೆಯಲ್ಲಿ ಅಬ್ದುಲ್ ರಹಮಾನ್ ಸಂಕೇಶ್ ಇವರಿಗೆ ಸಮಾಜ ರತ್ನ ಪ್ರಶಸ್ತಿಯನ್ನು ನೀಡಿ ನಾವು ಗೌರವಿಸ್ತಾ ಇದ್ದೇವೆ. ದಯವಿಟ್ಟು ಅಬ್ದುಲ್ ರಹಮಾನ್ ಹಾಜಿ ಸಂಕೇಶ್ ರವರು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಅಬ್ದುಲ್ ರಹಮಾನ್ ಹಾಜಿ ಸಂಕೇಶ್. ಚಲಂ ಚಿತ್ತಂ ಚಲಂ ವಿತ್ತಂ ಚಲಂ ಜೀವಿತ ಯೌವನಂ ಚಲಾಚಲಮಿದಂ ಸರ್ವ ಕೀರ್ತ್ಯರ್ಯ ಸಜ್ಜೀವತಿ. ಎಲ್ಲವೂ ಅಶಾಶ್ವತ, ಯೌವನವೂ ಅಶಾಶ್ವತ, ಸಂಪತ್ತು ಅಶಾಶ್ವತ, ಯಾವುದೂ ಶಾಶ್ವತವಾಗಿರುವುದಿಲ್ಲ. ಯಾವ ವ್ಯಕ್ತಿ ಸತ್ಪುರುಷನಾಗಿ ಬಾಳಿ ಬದುಕುತ್ತಾನೋ ಅಂತಹ ವ್ಯಕ್ತಿಯ ಕೀರ್ತಿ ಮತ್ತು ಶ್ರೇಯಸ್ಸು ನಿಜಕ್ಕೂ ಕೂಡ ಶಾಶ್ವತವಾಗಿ ಉಳಿಯುತ್ತದೆ ಎನ್ನುವುದಕ್ಕೆ ಅಬ್ದುಲ್ ರಹಮಾನ್ ಸಂಕೇಶ್ ರವರು ಸಾಕ್ಷಿ. ನಿರಂತರವಾಗಿ ಇತ್ತೀಚೆಗೆ ಸುಳ್ಯದಲ್ಲಿ ನಡೆದಂತಹ ಒಂದು ಕಚೇರಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಕಚೇರಿ ಇಲ್ಲ ಎಂಬ ಮನವಿಯನ್ನ ಸಂಘಟಕರು ಮಾಡಿದಾಗ ಕ್ಷಣ ಮಾತ್ರದಲ್ಲಿ ಕಚೇರಿಯನ್ನ ಕಟ್ಟಿಕೊಟ್ಟಂತಹ ದಿಟ್ಟತನದ ಧೀಮಂತ ಸಾಹಸಿ ಸನ್ಮಾನ ಶ್ರೀಯುತ ಅಬ್ದುಲ್ ರಹಮಾನ್ ಸಂಕೇಶ್ ಇವರನ್ನ ಈ ಒಂದು ವೇದಿಕೆಯಲ್ಲಿ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸುವಂತಹ ಕಾರ್ಯಕ್ರಮ ವೇದಿಕೆ ನಡೆಯುತ್ತಾ ಇದೆ. ಅದೇ ರೀತಿ ಕಾರ್ಯಕ್ರಮದ ಮುಂದಿನ ಭಾಗವರಿ ಕರುನಾಡಿನ ಸಿರಿ ಬಹುಮಾನ್ಯ ಪ್ರೊಫೆಸರ್ ಅನೀಸ್ ಕೌಸರಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಮನಸ್ಸಿನ ಅಂತರಾಳದ ಅಭಿಪ್ರಾಯವನ್ನು ಬಿಚ್ಚಿಡುವುದಕ್ಕಾಗಿ ತಮ್ಮನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ.